Hi, good morning, welcome back to my channel. ನಾನು Bhavani. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ವಾರ ಮಾಡಬೇಕು, ಇವತ್ತು ಹೊಸ್ತಡ್ಕು ಅಂತಾರಲ್ಲ ಆ ರೀತಿ ಹಬ್ಬ, ಯುಗಾದಿ ಹಬ್ಬ ಆದ ಬೆಳಗ್ಗೆಗೆ ನಾವು ಮಂಗಳವಾರದ ಬ್ಲಾಗ್ ಇದು. ನಾವು ತೋಟದ ಹತ್ರ ಹೋಗ್ಬೇಕು ಇವಾಗ, ಅಲ್ಲಿ ದೇವ್ರು ಮಾಡ್ತೀವಿ ನಾವು, ಅದಕ್ಕೋಸ್ಕರ ಕೋಳಿನೇ ತೊಗೊಂಡು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಮನೆಯಲ್ಲೇ ದೇವ್ರ ದೀಪ ಹಚ್ತಾ ಇದ್ದೀನಿ, ಇವಾಗ ಹಚ್ಚಬೇಕು. ದೇವ್ರ ದೀಪ ಎಲ್ಲ ಹಚ್ಚಿದಾದ್ಮೇಲೆ ಇವಾಗ ತೋಟದ ಹತ್ರ ಹೋಗ್ತೀವಿ. ಅಲ್ಲಿ ಕೋಳಿ ಕುಯ್ಕೊಂಡು ಮಾಡ್ಕೋತೀವಿ. ಮಾಮೂಲಿ ಮಾ ಕೋಳಿ ಅಲ್ಲೇನು ಸಾಂಬಾರು ಗಿಂಬಾರು ಏನು ಮಾಡಲ್ಲ ನಾವು, ಇಲ್ಲಿಗೆ ಮನೆಗೆ ತೊಗೊಬಂದು ಮಾಡ್ಕೋತೀವಿ. ನೋಡಿ ಅಲ್ಲಿದ್ದು ವಿಡಿಯೋ. ಇವಾಗ ದೇವ್ರ ದೀಪ ಹಚ್ತಾ ಇದ್ದೀನಿ ನೋಡಿ. ಇವಾಗ
ಇವಾಗ ದೇವ್ರ ದೀಪ ಹಚ್ಚೋಣ ಅಂತ ಎಲ್ಲ ಹೂವು ಎಲ್ಲ ಕಟ್ಟಿಟ್ಟಿದ್ದೆ ಆವಾಗಲೇ. ಹೂವು ಎಲ್ಲ ತಗೊಂಡು ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ರೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ. ಹಂಗೂ ನೋಡಿ ಆಗಲೇ ಒಂಬತ್ತು ಕಾಲಾಗೋಗೈತೆ. ನಮ್ದೊಂದು ಕಾಲು ಗಂಟೆ ಫಾಸ್ಟ್ ಇರೋದ್ರಿಂದ ಒಂಬತ್ತು ಕಾಲು. ಬೆಳಗ್ಗೆ ಎಷ್ಟೇ ಬೇಗ ಎದ್ರೂ ಲೇಟ್ ಆಗೇ ಆಯ್ತದೆ ಹೋಗೋಷ್ಟರಲ್ಲಿ ಸ್ವಲ್ಪ. ಎಲ್ಲ ಕೆಲಸ ಎಲ್ಲ ಮಾಡಿದ್ದಾಯಿತು. ಅವರೂ ಸ್ವಲ್ಪ ಎಲ್ಲ ಮಾಡ್ಕೋತಾರೆ ನಮ್ಮ ಅತ್ತೆನೂ. ಅವರೇ ಬೆಳಗ್ಗೆ ಬೇಗ ಎದ್ದು ನೀರೊಳಗೆಲ್ಲ ಉರಿ ಹಾಕಿ ಸ್ನಾನ ಮಾಡಿಕೊಂಡು ಅಲ್ಲಿಗೆ ಏನೇನು ಬೇಕು ಐಟಮ್ಸ್ಗಳು ಎಲ್ಲ ಎತ್ತಿಟ್ಕೊಂಡಿದ್ರು. ಆಮೇಲೆ ಅನ್ನ ಮಾಡಬೇಕು, ಉಗೇದನ್ನ ಅಂತ ಮಾಡ್ತಾರೆ ನಮ್ಮ ಕಡೆ, ಅದನ್ನು ಎಲ್ಲ ಅನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ಅವರೇನೆ. ಅದೆಲ್ಲ ಅವ್ರು ಮಾಡಿಕೊಂಡ್ರು. ನಾನು ಚ ದೊಡ್ಡ ದೊಡ್ಡ ಕೆಲಸಗಳು ಮನೆಯೆಲ್ಲ ಒರೆಸೋದು ಎಲ್ಲ ನಾನು ಮಾಡಿಕೊಂಡೆ. ಅವರು ಎಲ್ಲ ಮಾಡಿದ್ದಾಯಿತು. ಇವಾಗ ನೋಡಿ ಎಲ್ಲ ಅದೇನೋ ಬ್ಯಾಗುಗೆಲ್ಲ ಹಾಕೋತವ್ರೆ. ನಾನು ಅಷ್ಟೊತ್ತಿಗೆ ದೇವ್ರ ದೀಪ ಹಚ್ಬಿಡೋಣ ಅಂತ ದೇವ್ರ ದೀಪ ಹಚ್ಚೋಕ್ಕೆಲ್ಲ ಹೂವು ಎಲ್ಲ ಮುಡ್ಸಿದ್ದು. ನಾವೇ ಡೈಲಿ ಹೂವು ಚುಚ್ತೀವಲ್ವ, ಅದರಲ್ಲೇ ಸ್ವಲ್ಪ ಹೂವು ಎತ್ಕೋತೀವಿ, ಗುಲಾಬಿ ಹೂವನೋ ಚೆಂಡು ಹೂವನೋ ತಗೊಂಡ್ರೆ ಹಿಂಗೆ ಈ ಥರ ಇರ್ತಾವಲ್ವ ಎಕ್ಸ್ಟ್ರಾ ಇರೋಂಥ ಹೂವನ ಎಲ್ಲ ಈ ರೀತಿ ಕಟ್ ಮುಡ್ಸ್ತೀವಿ. ಅವ್ರು ಏನು ಅನ್ನಲ್ಲ, ಹೂವು ಕಟ್ತೀವಲ್ವ ಚುಚ್ತೀವಿ ಡೈಲಿ ಚುಚ್ತೀನಲ್ವ ಅಂದ್ಬಿಟ್ಟು ಏನೂ ಅನ್ನಲ್ಲ. ಎಲ್ಲ ಹೂವು ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿ ಫೋಟೋಕ್ಕೆ ಎಲ್ಲ ಮುಡಿಸ್ತಾ ಇದ್ದೀನಿ. ತಿಂಡಿ ಇನ್ನೂ ಏನೂ ಮಾಡಿಲ್ಲ, ನಾಷ್ಟಕ್ಕೆ ಏನೂ ಮಾಡೇ ಇಲ್ಲ ನಾನು ಇನ್ನೂ. ಅದೇ ಉಗ್ಗೆದನನೇ ಮಾಡಿದ್ದೀವಲ್ವ, ಅಲ್ಲೇ ಹೋಗಿ ತಿನ್ನೋದು, ಅಲ್ಲೇ ಒಪ್ಪತ್ತು ಬಿಟ್ಬಿಟ್ಟು ಅಲ್ಲೇ ನಾಷ್ಟ ಮಾಡಬೇಕು. ನೋಡಿ ಇವ್ರು ಆಗಲೇ ಬಂದರು ಆ ಹುಡುಗರ ಜೊತೆ ಆಟ ಆಡಿಕೊಂಡು. ಸುಮ್ಮನೆ ಅಂತ ಇರೋದಿಲ್ಲ, ಆಗಲೇ ಬಂದ ನನ್ನ ಫೋನ್ ಉಂಡಿಸ್ಬಿಡ್ತಾನೇನೋ ಆ ಕಡೆ ಹೋಗು ಅಂತ ಹೇಳ್ತಾ ಇದ್ದೆ. ಫೋಟೋಕ್ಕೆಲ್ಲ ಹೂವು ಎಲ್ಲ ಇಟ್ಟಿದ್ದಾಯಿತು. ನನ್ನ ಮಗ ಫೋನ್ ಐತೆ ಕಣೋ ಒಂದಷ್ಟೇ ಫೋನನ್ನೇ ನೋಡ್ತಾವನೆ. ಅದಕ್ಕೆ ನೋಡಿ ಇವಾಗ ಚಿಕ್ಕೋನು ಹೋದ ಆಚೆ ಕಡೆ. ನಾನು ದೇವ್ರ ದೀಪ ಎಲ್ಲ ಅಂಟಿಸಿದ್ದಾಯಿತು. ದೇವ್ರ ದೀಪ ಎಲ್ಲ ಹಚ್ಚಿ ವಾರ ಮಾಡಿಬಿಟ್ರೆ ಏನೋ ಒಂಥರ ನೆಮ್ಮದಿ ಮನಸ್ಸಿಗೆ. ಮಂಗಳವಾರ ಇವತ್ತು ಪೂಜೆ ಮಾಡಬೇಕು. ಇದು ಪೂಜೆ ಹೊಸ್ತಡ್ಕಿರಲಿ ಇಲ್ಲದೆ ಇರಲಿ, ನಾನು ಹೆಂಗೆ ಇದ್ದರೂ ಮಂಗಳವಾರ ಮಾಡೇ ಮಾಡ್ತೀನಿ. ಅದೇ ರೀತಿಯೇ ಇವತ್ತು ಹೆಂಗಿದ್ರು ತೋಟದ ಹತ್ರ ಹೋಗ್ಬೇಕಲ್ವ ಒಂದೇ ಸಲ ಅಂದ್ಬಿಟ್ಟು ಬೇಗನೆ ಎಲ್ಲ ಎದ್ದು ವಾರ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ನಾನು ಪೂಜೆ ಮಾಡಿ ಇವಾಗ ಪೂಜೆ ಎಲ್ಲ ಮಾಡಿ ತೋಟದ ಹತ್ರ ಹೊರಡಬೇಕು. ಇನ್ನೂ ನಮ್ಮ ಮನೆಯವರು ಬಂದಿಲ್ಲ. ಅವ್ರು ಇವತ್ತು ಯುಗಾದಿ ಹಬ್ಬ ಅಲ್ವಾ, ಮರಿ ಕುಯ್ಯೋಕೆ ಹೋಗೋರೆ. ನಮ್ಮ ಮನೇಲೇನೆಲ್ಲ ವರ್ಷ ವರ್ಷ ಕುಯ್ತಿದ್ವಿ, ಈ ವರ್ಷ ಕುಯ್ಲಿಲ್ಲ. ಹಂಗಾಗಿ ಬೇರೆಯವ್ರಿಗೆ ಅವ್ರು ನಮ್ಮ ರಿಲೇಷನ್ ಅವ್ರು, ನಮ್ಮ ತಾತ, ಅಲ್ಲಿಗೆ ಅವ್ರ ಮನೆಗೇ ಹೋಗೋರೆ ಮರಿ ಕಟ್ ಮಾಡಿಕೊಡೋದಕ್ಕೆ. ಅಲ್ಲಿ ಕಟ್ ಮಾಡಿ ಇನ್ನೂ ಲೇಟ್ ಆಯ್ತದೆ ಬರೋದು, ಇನ್ನೂ ಒಂದು ಅರ್ಧ ಗಂಟೆ ಅಂದ್ರಲ್ವ. ಅಷ್ಟೊತ್ತಿಗೆ ನಾವು ರೆಡಿ ಆಗೋಣ ಅಂತ ನಾವು ರೆಡಿ ಆಗ್ತಾಯಿದ್ದೀವಿ. ಅವ್ರು ಇನ್ನೂ ಬಂದಿಲ್ಲ. ನಮ್ಮ ಮನೆಗೂ ಒಂದು ಕೆ ಜಿ ಮಟನ್ ತಗೊಬತ್ತೀವಿ ಅಂತ ಹೇಳಿದ್ರು. ತಗೊಬತ್ತಾರೇನೋ ನೋಡಬೇಕು. ಮಟನ್ ತಗೊಬಂದಿದ್ದಾದಮೇಲೆ ಎಲ್ಲ ನಾವು ಮಾಡಬೇಕು. ಚಿಕನ್ ಅಲ್ಲಿ ಮಾಡ್ಕೊಬತ್ತೀವಿ, ಮಟನ್ ಇಲ್ಲಿ ತಗೊಬತ್ತಾರೆ ನೋಡಿ. ಅಷ್ಟೊತ್ತಿಗೆ ನಾನು ಅವ್ರು ಬರೋಷ್ಟೊತ್ತಿಗೆ ಎಲ್ಲ ಸ್ನಾನ, ಹುಡುಗರಿಗೂ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿದ್ದಾಯಿತು. ನಾನು ಎಲ್ಲ ದೇವ್ರ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ದಾಯಿತು. ದೇವ್ರ ದೀಪ ಹಚ್ಬಿಟ್ಟು ಒಂದು ಐದು ನಿಮಿಷ ಕೂತ್ಕೋಬೇಕು ನನಗೆ, ಅದೇನೋ ನನಗೆ ಅದೇ ರೀತಿ ಸಮಾಧಾನ ಆಗಲ್ಲ. ಆಮೇಲೆ ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು. ಎಲ್ಲ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಮೊಟ್ಟೆ ಒಂದು, ಬೆಲ್ಲ, ಆಮೇಲೆ ಬಾಳೆಹಣ್ಣು, ಬೇವಿನ ಸೊಪ್ಪು ಎಲ್ಲನೂ.
ಏನದು?
ಕೋಳಿ.
ಯಾಕೆ ಹಂಗೆ ಹಿಡ್ದಿದ್ಯಲ್ಲ?
ಹಾಂ. I friend.
Hi friend, ಮೊಟ್ಟೆ ಕೋಳಿ ನೋಡಿ.
ಹಾಯ್ ಫ್ರೆಂಡ್, ಮೊಟ್ಟೆ ಕೋಳಿ ನೋಡಿ, ನಾವು ತೋಟಕ್ಕೆ ಹೋಯ್ತಾ ಇದ್ದೀವಿ. ಏನು
ಸಾಕಾಗ್ತದೆ ಅದು, ಉಸಿರು ಕಟ್ಬಿಡ್ತದೆ.
ಹಂಗೆ ಹಾಕ್ಬಾರ್ದು, ಕವರ್ ಕಟ್ಟಬಾರ್ದು ಬಿಡು.
ಮಗು ಉಸಿರು ಕಟ್ಟು ಸಾಯಿಸ್ಬಿಡ್ತೇನೋ.
ಅಲ್ಲಿ ಕುಯ್ಬೇಕು, ಇಲ್ಲೇ ಕುಯ್ದ್ಬಿಡ್ತಾನೆ ಇವನೀಗ.
I friend.
ನನ್ನ ಮಗ ನೋಡಿ ಏನಂದ ಅಂತ, ಹಾಯ್ ಫ್ರೆಂಡ್ ಅಂತ. ಯಾವಾಗಲೂ ನನ್ನ ಫೋನ್ ಸುಮ್ಮನೆ ಹಿಂಗೆ ಇಟ್ಕೊಳ್ಳೋಂಗಿಲ್ಲ, ಯಾವಾಗಾದ್ರೂ ಅಷ್ಟೇ ಹಾಯ್ ಫ್ರೆಂಡ್ ಹಾಯ್ ಫ್ರೆಂಡ್ ಅಂತ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಅವ್ರಿಗೆ ಅಪ್ಪಂಗೆ ಅದಕ್ಕೂ ಅರ್ಧ ನಗಾಡ್ತಾರೆ ಅವರು. ನಾವೀಗ ಮನೆಯೆಲ್ಲ ಬೀಗ ಹಾಕ್ಕೊಂಡು ಹೊಂಟ್ವಿ. ಇವಾಗ ನಮ್ಮ ತೋಟದ ಹತ್ರ ಅಲ್ವಾ, ಸ್ವಲ್ಪ ದೂರನೇ ಇದೆ.
ಫೋಟೋ ಹೊಡಿತೀಯ?
ಅಲ್ಲಿಂದ ಇವಾಗ ಗಾಡೀಲಿ ಬಂದ್ವಿ ನೋಡಿ. ಇದೇ ನಮ್ಮ ಅತ್ತೆ ನಾನು ಬರೋಷ್ಟ್ರೊಳಗೆ ಆಗಲೇ ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು ಪೂಜೆ ಮಾಡೋದಕ್ಕೆ.
ಅಚ್ಚು ನಿಧಾನಕ್ಕೆ.
ಎಲ್ಲ ಬಳೆ ಎಲ್ಲ ಹಾಸಿ ಎಲ್ಲ ಹೂವು ಎಲ್ಲ ಕಟ್ಟಿಟ್ಟಿದ್ನಲ್ಲ ಮನೆಯಲ್ಲಿ, ಅದನ್ನೇ ತೊಗೊಂಡು ಬಂದು ಬೆಲ್ಲ ತೊಗೊಬಂದವ್ರೆ, ಎಲೆ ಅಡಿಕೆ, ಒಂದೇ ಒಂದು ಮೊಟ್ಟೆ, ಒಂದು ಬೆಲ್ಲ, ಆಮೇಲೆ ಬಾಳೆಹಣ್ಣು, ಗಂಧಕಡ್ಡಿ, ಕರ್ಪೂರ, ಹೂವು, ಅರಿಶಿನ, ಕುಂಕುಮ, ಆಮೇಲೆ ಒಂದು ಕೋಳಿ, ಒಂದು ಮೊಟ್ಟೆ.
ತೆಳ್ಳಗೆ ಅದಿ ಅಂದ್ರೆ ಎಣ್ಣೆ ಕುಂತಿರ್ತದಲ್ಲ, ಹತ್ತಲ್ಲ ಬೀರು.
ಕೋಳಿ ಕುಯ್ದ್ರೆ ಜೋಡಿನೇ ಕುಯ್ಬೇಕು, ಇಲ್ಲ ಅಂದರೆ ಸಿಂಗಲ್ ಕುಯ್ಬಾರ್ದು ಅಂತ ಅವ್ರು ಅವಾಗಿಂದನೂ ಅಷ್ಟೇ ಒಂದು ಕೋಳಿ ಒಂದು ಮೊಟ್ಟೆ ಎರಡು ಮಾಡ್ತಿದ್ರು.
ಕೋಳಿ ಹಿಡ್ಕೊಂಡು ಹೆಂಗೆ ಪೋಸ್ ಕೊಡ್ತಾನ ಅಪ್ಪ, ಫೋಟೋ ತೆಗೀರಿ ಅಂತ.
ದಪ್ಪಾಗಿರತ್ತೆ.
ಫೋಟೋ ಹೊಡಿತಾರೆ ಅಂತ ಅವರಪ್ಪ ಪೋಸ್ ಕೊಡ್ತಾ ಇದ್ದ ನೋಡಿ, ಅದನ್ನೇ ಹೇಳಿದ್ದು ನಾನು. ಕೋಳಿ ಏನು ಹೆದರ್ಕೊಳ್ಳೋದೇ ಇಲ್ಲ ನೋಡಿ, ಹಂಗೆ ಹಿಡ್ಕೊಂಡವನೆ ಅಂತ. ಏನಾದರೂ ಒಂಚೂರಾರು ಭಯ ಅದ, ನಾನು ದೊಡ್ಡವನೇ ಹಿಡ್ಕೊಳ್ಳಲ್ಲ, ಅವನೇ ಹೆದ್ರ್ಕೊತಾನೆ, ಅವ್ನು ಮುಟ್ಟುತ್ತಾನೆ ಇಲ್ಲ. ಸುಮ್ಮನೆ ಹಿಂಗೆ ಮುಟ್ಟು ಮುಟ್ಟು ಅಂತ ಹೇಳ್ತಾನಲ್ಲ ಅಂತ ಅವ್ನು ಮುಟ್ತಾ ಇರೋದು ಅಷ್ಟೇ. ಇಲ್ಲ ಅಂದರೆ ಅವ್ನು ಮುಟ್ಟಲ್ಲ ಕೋಳಿ, ಅವ್ನು ಹೆದ್ರ್ಕೊತಾನೆ. ಇವನು ಮಾತ್ರ ಯಾವುದಕ್ಕೂ ಹೆದ್ರಲ್ಲ ನೋಡಿ ಇವನು.
ಇದ ಮೇಲೆ ಉದ್ರುಸೆ ಎಳ್ನೀರ.
ಲೋಟ ಕೇಳಿ.
ಲೋಟ ಇಲ್ಲ, ಸುತ್ತ ಹಂಗೆ ಇದು ಮಾಡು.
ಇವಾಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದ್ರು. ಅದಕ್ಕೂ ಅಷ್ಟೇ ಉಗೆ ದನಕ್ಕೂ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಮಡೆ ಅನ್ನ ಅಂತಾರೆ ಅದನ್ನು. ದೇವ್ರ ದೀಪನೂ ಹಚ್ಚಿದ್ದಾಯಿತು. ನಾನು ಅದು ತ್ಯಾವ ಅಲ್ವಾ, ಹಂಗಾಗಿ ದೇವ್ರ ದೀಪ ಹಚ್ಕೋತಾನೆ ಇರಲಿಲ್ಲ. ಇವಾಗ ಹಚ್ಚಿದೆ ನೋಡಿ. ಅದು ನಮ್ಮ ಅತ್ತೆ ದೀಪ ತೊಳೆದ್ಬಿಟ್ಟೈತಲ್ಲ, ದೀಪಗ ಹಚ್ಚಿದ್ರೆ ನೀರು ಒಂದು ಸ್ವಲ್ಪ ಎಣ್ಣೆಗೆ ಬಿದ್ದಿರ್ಬೇಕೇನೋ ಅನ್ನಿಸ್ತದೆ. ಅದಕ್ಕೆ ನೀನು ದೀಪನೂ ಹತ್ಕೋತಾ ಇಲ್ಲ. ಇವಾಗ ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು. ಗಂಧ ಕಡ್ಡಿ ಎಲ್ಲ ಗಂಧ ಕಡ್ಡಿ ಎಲ್ಲ ಹಚ್ಚಿ ಇವಾಗ ಅವ್ನು ನೋಡಿ ಚಿಕ್ಕವನು ಕೋಳಿ ಜೊತೆನೇ ಆಟಾಡ್ತವನೆ. ನಾನು ದೇವ್ರ ದೀಪ ಎಲ್ಲ ಹಚ್ತಾ ಇದ್ದೀನಿ. ಇವಾಗ ಮನೆಯಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಎಲ್ಲ ಸುತ್ತಮುತ್ತ ಎಲ್ಲ ಮಳೆ ಇಲ್ಲದೆ ಇರೋದಕ್ಕೂ ಅದಕ್ಕೂ ನಮ್ಮ ತೋಟದಲ್ಲಿ ಎಲ್ಲನೂ ಒಣಗೋಗಿದೆ. ಫಸ್ಟೆಲ್ಲ ಮೆಣ್ಸಿನ್ಕಾಯಿ ಹಾಕಿದ್ವಿ, ಹಂಗೆ ಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಿ ಮೊದಲೆಲ್ಲ. ಆವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಕಷ್ಟ ಆಯ್ತದೆ ಮಾತ್ರ, ವ್ಯವಸಾಯ ಮಾತ್ರ ಸಖತ್ತು ಕಷ್ಟನೇ. ನಾನು ಹೋಗ್ತಿದ್ದೆ ಯಾವಾಗಾದರೂ ಒಂದೊಂದ್ಸಲ ಹೋಗಿ ಮೆಣ್ಸಿನ್ಕಾಯಿ ಕಿತ್ಕೊಬರುವೆ ನಮ್ಮ ಮನೆಯವ್ರ ಜೊತೆ ಹೋಗಿ. ಅವರೇನೆ ಮಾಡೋದು, ನಾನಂತೂ ಏನೂ ಮಾಡಲ್ಲಪ್ಪ, ನಾನೇನು ಹೋಗೋದು ಇಲ್ಲ, ನಾನು ಮಾಡೋದು ಇಲ್ಲ. ಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಿ ಒಂದ್ಸಲ, ಜಾಸ್ತಿ ಏನು ಹಾಕಿರಲಿಲ್ಲ, ಅಷ್ಟೇ ಇಷ್ಟು ಅಗಲ ಹಾಕಿದ್ವಿ.
ಇದು ತಾನೇ ಹೋಗಿ
ಅಲ್ಲೆಲ್ಲ ಅಡಿಕೆ ಸುಸ್
ಅದಕ್ಕೂ ತೀರ್ಥ ಹಾಕಿ ಅದಕ್ಕೂ ಪೂಜೆ ಮಾಡಿ.
ತೀರ್ಥ
ಇದ್ಕ
ಸ್ವಲ್ಪ ಅಷ್ಟೇ ಇಷ್ಟು ಅಗಲ ಎಲ್ಲ ಹಾಕಿದ್ವಿ. ಅಂದರೆ ಅದನ್ನು ಜಾಸ್ತಿ ನೀರಿರಲಿಲ್ವಲ್ಲ ಆವಾಗಲೂ ಮಳೆ ಟೈಮು, ಜಾಸ್ತಿ ಎಲ್ಲ ಸತ್ತೆ ಎಲ್ಲ ಬೆಳ್ಕೊಂಡು ಎಲ್ಲ ಗಲೀಜಾಗಿತ್ತು.
ಹಾಕು ನೀನು.
ಎಲ್ಲ ಕಳೆ ಎಲ್ಲ ಕೀಳ್ತಾ ಇರ್ಬೇಕು ಅವಾಗವಾಗ. ಮೆಣ್ಸಿನ್ಕಾಯಿ ಜಾಸ್ತಿ ಕಷ್ಟನೇ ಅದು, ಜಾಸ್ತಿ ಸತ್ತೆ ಬೆಳ್ಕೊತಾ ಇರ್ತದೆ ಮಾತ್ರ. ಹಂಗಾಗಿ ಆಳುಗಳು ಯಾರೂ ಸಿಗಲಿಲ್ಲ, ನೀರು ಇಲ್ವಲ್ಲ.
ಅಪ್ಪನ ಜೊತೆನೆ
ಲೋಟ ಲೋಟ ಹಿಡ್ಕೊಳ ಹೋಗ, ಹಿಡ್ಕೊಂಡು ಮಾಡ ಒಂದೇ ಸರಿ ಸುಡ್ತದ.
ಚಲೋ ಮಾಡ್ರಿ, ಹಿಡ್ಕೊಡ್ರಿ ಅಲ್ಲಿ ಹಿಡ್ಕೊಳ್ಳೋ ಮಾಡು, ಹಿಡ್ಕೊ ಮಾಡ್ರಿ.
ಇಟ್ಕೊಳತ್ತೆ ಸುಮ್ಮನೆ
ಸುಡ್ತದೆಪ್ಪ ಕೈ, ನೀನೇ ಹಿಡ್ಕೊಳ್ರಿ.
ಇಟ್ಕೊಳಕಂದ್ರೆ
ಅಲ್ಲ ಹಿಡ್ಕೊಳ.
ಹ್ಞೂ ಬಿಡು.
ತಟ್ಟೆಗೂ ಎಲ್ಲ ನೀರು ಹಾಕ್ಬಿಟ್ಟವ್ರೆ.
ಇಲ್ಲ, ಈಗ ತುಂಬಿಸಿದ್ದು ಹೋಗಿರೋದು. ಇಲ್ಲಿಂದ ಕುಯ್ಯಿ.
ಕೋಳಿ ನೋಡಿ ಕೂದ್ರು ಇವಾಗ ನೋಡ್ತಾಯಿದ್ರೆ ಏನೋ ಒಂಥರ ಭಯ ಆಯ್ತದೆ. ಅದನ್ನು ಭಯ ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಜಾರಾಯ್ತದೆ. ಪಾಪ ಅದೆಷ್ಟು ಒದ್ದಾಡ್ತದೆ ನೋಡಿ. ದೇವ್ರಿಗೆ ಹರಕೆ ಅಲ್ವಾ, ಹೆಂಗೆ ಇದ್ದರೂ ಮಾಡಲೇಬೇಕು. ಈಗ ಚಿಕನ್ ಅಂಗಡಿಗಳಲ್ಲಿ ಎಷ್ಟೆಷ್ಟು ಕಟ್ ಮಾಡೇ ಮಾಡ್ತಾರೆ. ಅಂದರೆ ತಿನ್ನೋಕ್ಕೇನು ಬ ಬೇಜಾರು ಅನ್ಸಲ್ಲ, ಮಾ ಕುಯ್ಬೇಕಿದ್ರೆ ಏನೋ ಒಂಥರ, ಅದನ್ನೆಲ್ಲ ನೋಡೋದಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ನೀರು ಹಾಕಿದ್ರು ಕೋಳಿ ಕತ್ತಿಗೆ. ನೋಡಿ ಇವಾಗೆಲ್ಲ ಎಲ್ಲ ಹಣೆಗೆ ಕುಸ್ಕೋತಾವ್ರೆ ದೇವ್ರದ್ದು ಅಂತಂದ್ಬಿಟ್ಟು. ಕುಂಕುಮ ಎಲ್ಲ ನಮ್ಮ ಮನೇಲಿ ಹಣೆಗೆ ಇಕ್ತಾವ್ರೆ. ಇವಾಗ ಸ್ವಲ್ಪ ಪುಕ್ಕನೂ ತರದಿಟ್ರು. ಅದು ಮನೆಯಲ್ಲಿ ಇಲ್ಲೇ ಮಾಡ್ತಿದ್ರಂತೆ ಮೊದಲೆಲ್ಲ, ಆಮೇಲೆ ಇವಾಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮೊದಲೆಲ್ಲ ಅಲ್ಲೇ ಮಾಡ್ತಿದ್ದಿದ್ದು ನಾವು ಅಂತ ನಮ್ಮ ಅತ್ತೆ ಹೇಳ್ತಾನೆ ಇರ್ತಿದ್ರು ಯಾವಾಗ್ಲೂ. ಅದಕ್ಕೆ ಸ್ವಲ್ಪ ಪುಕ್ಕ ಎಲ್ಲ ತರದ್ಬಿಡು ಇಲ್ಲೇ ಏನಾಗಲ್ಲ ಅಂತಂದರು. ನಮ್ಮ ಅತ್ತೆ ಎಲ್ಲ ತರಲಿಲ್ಲ, ನಮ್ಮ ಮಾವನೇ ಪುಕ್ಕ ಎಲ್ಲ ತರದಿಟ್ಟರು, ಸ್ವಲ್ಪ ಜಾಸ್ತಿ ಏನಿಲ್ಲ. ಆಮೇಲೆ ಹೋಗಿ ಮನೆಯಲ್ಲೇ ಮಾಡ್ಕೊಂಡ್ವಿ ನಾವೇ ಕ್ಲೀನಿಂಗಿಗೂ. ನೋಡಿ ಇವಾಗ ಉಗಿದನೆ ಎಲ್ಲ ಒಪ್ಪತ್ತು ಬಿಡ್ತಾವ್ರೆ. ನನ್ನ ಮಗನ ನೋಡಿ ಇವಾಗ ಹೆಂಗೆ ಮಾಡ್ತಾನೆ ಸ್ಮೈಲ ಅಂತ. ನಮ್ಮ ಮನೆಯವ್ರು ನಿಂತವ್ರೆ, ನಾನು ನನ್ನ ಮಗನೂ ತಿಂತಾ ಇದ್ದೀವಿ. ಚಿಕ್ಕೋನು ಅವ್ನು ತಿನ್ನೋದೇ ಇಲ್ಲ, ಎಲ್ಲೋದ್ರೂ ಅಷ್ಟೇ ಅವನು ಊಟನೇ ಮಾಡಲ್ಲ ಜಾಸ್ತಿ. ಅವನು ಎಲ್ಲೋದ್ರೂ ಊಟ ಮಾಡಲ್ಲ. ನೋಡಿ ನಮ್ಮದು ಅಡಿಕೆ ಸೊಸಿ ಎರಡು ಗಿಡ ಇತ್ತು, ಒಣಗೋಯ್ತದು. ಇವಾಗ ಒಂದೇ ಒಂದು ಪರಂಗಿ ಹಣ್ಣು ಗಿಡ ಐತೆ, ಕಾಯಿ ಸ್ವಲ್ಪ ಬಿಟ್ಟೈತೆ. ಆಮೇಲೆ ಇದೇನಿದು ಸೊಸಿ, ಇದೆಲ್ಲ ಬಾಳೆ ಸೊಸಿ ಎಲ್ಲ ಚೆನ್ನಾಗಿ ಬಂದಿತ್ತು. ಮಳೆ ತ್ಯಾವ ಇಲ್ಲದಿರೋದ್ರಿಂದ ಎಲ್ಲ ಒಣಗೋಯ್ತು. ನಾವು ಇಲ್ಲೇ ಹಾಕಿದ್ದಿದ್ದು ಮೆಣ್ಸಿನ್ಕಾಯಿ ಗಿಡನ. ಆ ಕಡೆ ಸಸಿಲಿ ಈಗ ಮಾಡಿದ್ದು ಪೂಜೆನ, ಇಲ್ಲೇ ಮೆಣ್ಸಿನ್ಕಾಯಿ ಗಿಡನೇ ಹಾಕಿದ್ದಿದ್ದು. ಇವಾಗ ನಾವು ಬ್ಯಾಗೆಲ್ಲ ಮಡಿಕೊಂಡು ಬಂದ್ವಿ ಮನೆ ಹತ್ರ. ನಮ್ಮ ಅತ್ತೆನೇ ಎಲ್ಲ ಇನ್ನೇನು ಅವ್ರು ಇಬ್ಬರೂ ತಂದು ಕೊಟ್ಬಿಟ್ಟು ಎಲ್ಲೋ ಹೊರ್ಗಡೆ ಹೋದರು. ಅವರು ನಾನೇ ಸೀತೀನಿ ಬಿಡು ಮನೆಯಲ್ಲೇ ಅಂದ್ಬಿಟ್ಟು ಪುಕ್ಕ ಎಲ್ಲ ಎಲ್ಲ ಕಿತ್ತ.
ಇವಾಗ ತೋಟದ ಹತ್ರ ಹೋಗಿದ್ದು ಬಂದಿದ್ದಾಯಿತು. ಇವಾಗ ಚಿಕನ್ಗೆ ಮನೆಯಲ್ಲೇ ಎಲ್ಲ ನಮ್ಮ ಅತ್ತೆನೇ ಎಲ್ಲ ಮಾಡಿದ್ರು, ನಮ್ಮ ಮನೆಯವರೆಲ್ಲ ಕಟ್ ಮಾಡಿಕೊಟ್ರು. ಅವ್ರು ಹೆಂಗಿದ್ರು ಮಟನ್ ಕಟ್ ಮಾಡಿ ರೂಢಿ ಇರ್ತದಲ್ವ, ಹಂಗಾಗಿ ಚಿಕನ್ನು ಅವರೇ ಕಟ್ ಮಾಡಿಕೊಟ್ರು. ಇವಾಗ ಸಾಂಬಾರನ್ನ ಮಾಡಬೇಕು. ನೋಡಿ ಎಲ್ಲ ಮಸಾಲೆ ಎಲ್ಲ ಆಡಿಸಿ ಇಟ್ಕೊಂಡಿದ್ದೀನಿ, ಮಸಾಲೆ ಎಲ್ಲ ಆಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕು. ಬಿಸಿನೀರು ಇಟ್ಟಿದ್ದೀನಿ, ಅಲ್ಲಿ ನೀರೂ ಕಾಯ್ತಾ ಇದೆ ಆಲ್ರೆಡಿ. ಚಿಕನ್ನು ನೋಡಿ ಒಂದು ಕೋಳಿಲಿ ಇಷ್ಟ ಆಗಿತ್ತು, ಚಿಕನ್ನು ಎಲ್ಲ ಇಷ್ಟು ಚಿಕನ್ ಆಗಿತ್ತು. ಮಸಾಲೆನೂ ಎಲ್ಲ ಆಡಿಸಿ ಇಟ್ಕೊಂಡಿದ್ದೀನಿ ಮಸಾಲೆನೂ. ಈಗೆಲ್ಲ ಮಸಾಲೆ ಹಾಕಿ ಸಾಂಬಾರನ್ನ ಮಾಡ್ತೀನಿ. ಈಗ ಸಾಂಬಾರು ಮಾಡಿದ್ಮೇಲೆ ಇನ್ನೊಂದು ಮಾಂಸದ ಕೋಳಿನ ತೊಗೊಬಂದವ್ರೆ, ಅದನ್ನು ಬೆಳ್ಳುಳ್ಳಿ ಎಲ್ಲ ಹಾಕಿ ಸಿಂಪಲಾಗಿ ಮಾಡ್ಕೊತೀನಿ. ಜಾಸ್ತಿ ಏನು ಮಸಾಲೆ ಎಲ್ಲ ಹಾಕಲ್ಲ. ಬಿಸಿಲಿಗೂ ಅದಕ್ಕೂ ಮಸಾಲೆ ಎಲ್ಲ ತಿಂದರೆ ಜಾಸ್ತಿ ನೀರು ಕುಡ್ದು ಕುಡ್ದು ಸಾಕಾಗುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಮಾಡ್ಕೊತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಸಾಂಬಾರು ಮಾಮೂಲಿ ಎಲ್ಲರ ಮೇಲೂ ಮಾಡೋ ಥರನೇ ಸಾಂಬಾರು ಮಾಡಿದಾದ್ಮೇಲೆ ಚಿಕನ್ ಫ್ರೈ ಹೆಂಗೆ ಮಾಡೋದು, ಸಿಂಪಲಾಗಿ ಮಾಡೋದು ತೋರಿಸ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಾಮೂಲಿ ಮೆಣಸು ಕುಟ್ಟಾಕಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಅದನ್ನು ನೋಡಿ ಇವಾಗ ಮಾಡ್ತೀನಿ ಬನ್ನಿ.
ಈಗ ಸಾಂಬಾರಿಗೆ ಇನ್ನೇನು ಒಲೆನೇ ಹಚ್ಚಿದ್ರಲ್ವ ಅವರು, ತಲೆಯೆಲ್ಲ ಕೋಳಿ ಎಲ್ಲ ಸೀದಿದ್ರಲ್ವ, ಅಲ್ಲೇ ಒಲೆ ಹಚ್ಚಿದೆ ಮಾಡೋಣ ಅಂತ. ಕೆಲಸ ಏನು ಇರಲಿಲ್ವಲ್ಲ ಅಂತ ಫ್ರೀಯಾಗಿದ್ದರೆ ನಾನು ಒಲೆನಲ್ಲೇ ಮಾಡೋದು. ಚಿಕನ್ಗೆ ಕಾದಿರೋ ತಪ್ಪಲಿಗೆ ನಾನು ಹಾಕೋದು, ಎಣ್ಣೆ ಗಿಣ್ಣೆ ಹಾಕೋದಿಲ್ಲ, ಕಾದಿರೋ ತಪ್ಪಲಿನಲ್ಲೇ ಹಾಕೋದು. ನೋಡಿ ಹಂಗೇ ಸ್ವಲ್ಪ ಅರಿಶಿನ, ಒಂದೇ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಮೇಕೆ ಕೆಳಗಡೆ ಕುಲ್ಕಿಸ್ಬೇಕು, ಇಲ್ಲ ಅಂದರೆ ಕೈನಲ್ಲೇ ಆದರೆ ಸೌಟಲ್ಲೇ ಇದು ಮಾಡ್ಬೋದು. ನಾನು ಅಂದರೆ ಹಿಂಗೆ ಆದರೆ ಈಸಿ ಆಗುತ್ತಲ್ಲ ಅಂತ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಆಗಲೇ ಬಂದು ಅಡುಗೆ ಆಗೈತೆ ನಮ್ಮ ಚಿಕನ್ ಆಗೈತಾ ಅಂತ ನೋಡೋಕೆ ಬಂದವ್ನು ನೋಡಿ. ಇವಾಗ ಸಾಂಬಾರನ್ನ ಅದನ್ನೊಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಬೇಯೋಕ್ಕಿಡಬೇಕು. ಉಪ್ಪು ಎಲ್ಲ ಆವಾಗಲೇ ಒಂದೇ ಸಲ ಹಾಕ್ತೀನಿ ನಾನು. ಆ ಉಪ್ಪು ಹಾಕಿದ್ರೆ ಚಿಕನ್ ನೀಟಾಗಿ ಹಿಡಿಯುತ್ತೆ, ಮ್ಯಾರಿನೇಟ್ ಆಗುತ್ತೆ ಅಂತ.
ನೋಡಿ ಇವಾಗ ಅವನಾಗಲೇ ಬಂದು ಬಂದು ಎರಡನೇ ಸಲ ಇದು ನೋಡ್ಕೊಂಡು ಹೋಯ್ತಾ ಇರೋದು, ಚಿಕನ್ ಆಯಿತಾ ಚಿಕನ್ ಆಯಿತಾ ಅಂತ. ನನ್ನ ಮಕ್ಕಳಿಗೆ ಚಿಕನ್ ಮಟನ್ನು ಅಂದರೆ ಸ್ವಲ್ಪ ಫೇವ್ರೇಟೇನೆ ಅನ್ಕೋ ಹೇಳ್ಕೊಬೋದು. ನಮ್ಮ ಮನೇಲಿ ಎಲ್ಲರಿಗೂ ಚಿಕನ್ ಮಟನ್ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟನೇ. ಸ್ವಲ್ಪ ಉಪ್ಪು ಹಾಕ್ತೆ ನೋಡಿ ಇವಾಗ. ಉಪ್ಪು ಹಾಕಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯಬೇಕು. ಇದು ಮೊಟ್ಟೆ ಕೋಳಿ ಎಲ್ಲ ಮಾಂಸದ ಕೋಳಿ, ಇದು ಸಾಂಬಾರ್ದು ಮೊಟ್ಟೆ ಕೋಳಿ. ಮಟನ್ ಸಿಗಲಿಲ್ವಂತೆ, ಮಟನು ಎಲ್ಲ ಖಾಲಿ ಆಗೋಯ್ತು ಅವ್ರಿಗೇನೆ ಅಂತ ನಮ್ಮ ಮನೆಯವರು ಸ್ವಲ್ಪ ಬೇಜಾರಲ್ಲೇ ಬಂದರು ಮನೆಗೆ. ಕಟ್ ಮಾಡೋಕ್ಕೆ ಹೋಗಿದ್ರಲ್ಲ ಆವಾಗ ಮಸಾಲೆ ಎಲ್ಲ ಆಡಿಸಿದ್ದಾಯಿತು, ಅದನ್ನು ಕುದಿ ಬಂತು. ಆ ರೀತಿ ಕುದ್ದಾದಮೇಲೆ ಬೇರೆ ಕಡೆ ವಾಗಲಲ್ಲಿ ಬಿಸಿನೀರು ಇಟ್ಟಿದ್ದೆ ನಾನು. ಬಿಸಿನೀರು ಹಾಕಿದ್ರೇ ಸರಿ, ತಣ್ಣೀರು ಹಾಕಿದ್ರೆ ಚಿಗುತ್ಕೊಬಿಡ್ತದೆ ಅಂದ್ಬಿಟ್ಟು ಅದನ್ನು ಆಲ್ರೆಡಿ ಕುದೀತೈತೆ. ಇದಕ್ಕೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಅರಿಶಿನ ಪುಡಿ ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಹಾಕಿ ಆಮೇಲೆ ಶ ಮೆಣಸು ಬೆಳ್ಳುಳ್ಳಿ ಪೌಡ್ರನ್ನ ಕೆಚ್ಚಿ ಹಾಕಿದ್ನಲ್ವ, ಪೇಸ್ಟು ಹಾಕ್ದೆ ಸ್ವಲ್ಪನ. ಆಮೇಲೆ ಮೆಣಸಿನ ಪೌಡ್ರು, ಪೆಪ್ಪರ್ ಪೌಡ್ರನ್ನೂ ಹಾಕ್ದೆ ಸ್ವಲ್ಪ, ಒಂದು ಸ್ಪೂನಷ್ಟು, ಎರಡು ಸ್ಪೂನಷ್ಟು ಮಾಡ್ಕೊಂಡಿದ್ದೆ. ಫಸ್ಟ್ ಒಂದು ಸಲ ಅದನ್ನು ಹಾಕ್ದೆ, ನೆಕ್ಸ್ಟ್ ಅದಾದಮೇಲೆ ಆಮೇಲೆ ಹಾಕ್ದೆ ಅದನ್ನು. ನೋಡಿ ಚೆನ್ನಾಗಿ ಬೇಯ್ತೈತೆ ಅದು. ಅಷ್ಟೊತ್ತಿಗೆ ಕುಡ್ಲಜ್ದೆ. ನಮ್ಮ ಮನೆಯಲ್ಲಿ ಎಲ್ಲ ಐಟಮ್ಸ್ಗೂ ಅಷ್ಟೇ, ನಾವು ಒಂದು ಅಣಬೆ ತಗೊಬಂದ್ರೂ ಅಷ್ಟೇ ನಾವು ಕುಡ್ಲಜ್ಜಿ ಅಜ್ಜುತ್ತೀವಿ. ನೋಡಿ ಈ ರೆಸಿಪಿ ಇಷ್ಟ ಆದರೆ, ಇವತ್ತಿನ ನಮ್ಮ ಹೊಸತಡುಕು ಇಷ್ಟ ಆದರೆ ಒಂದು ಲೈಕ್ ಮಾಡಿ.